ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಉಳಿದಿರ್ತಕ್ಕಂತಹ ಆರು ದಿನಗಳಲ್ಲಿ ಈ ಏನು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರಾ, ಸೊ ಆ ಒಂದು ತಯಾರಿಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Human development is based on certain principles, which of the following is not a principle of human development ಅಂತ ಇದೆ. ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಅಂತಂದ್ರೆ ಏನು? ಮಾನವ ಅಭಿವೃದ್ಧಿ. ಸೊ ಮಾನವ ಅಭಿವೃದ್ಧಿ ಕೆಲವು ತತ್ವಗಳ ಮೇಲೆ ಆಧಾರಿತವಾಗಿರುವಂಥದ್ದು. ಸೊ ಕೆಳಗಿನವುಗಳಲ್ಲಿ ಮಾನವ ಅಭಿವೃದ್ಧಿಯ ತತ್ವವಲ್ಲದೇ ಇರ್ತಕ್ಕಂಥದ್ದು ಯಾವುದು ಅನ್ನೋದು. ಆಪ್ಷನ್ ಒಂದು ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಸೀಕ್ವೆನ್ಷಿಯಲಿ ಅಂದರೆ ಕ್ರಮಬದ್ಧತೆ. ಆಪ್ಷನ್ ಎರಡು ಜನರಲ್ ಟು ಸ್ಪೆಸಿಫಿಕ್, ಸಾಮಾನ್ಯದಿಂದ ನಿರ್ದಿಷ್ಟ ನಿರ್ದಿಷ್ಟಕ್ಕೆ, ಸಾರಿ ವಿಶೇಷ ನಿರ್ದಿಷ್ಟಕ್ಕೆ, ಎಸ್. ಆಪ್ಷನ್ ಮೂರು ರಿವರ್ಸೆಬಲ್ ಅಂದರೆ ಮರು ಬದಲಾಯಿಸಬಹುದಾದದ್ದು ಅಂತ. ಆ್ಯಂಡ್ ಆಪ್ಷನ್ ನಾಲ್ಕು ಕಂಟಿನ್ಯೂಟಿ, ನಿರಂತರತೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಮೂರು ನೋಡಿ ಇಲ್ಲಿ ರಿವರ್ಸೆಬಲ್ ಅನ್ನೋದು ಆನ್ಸರ್ ಆಗುತ್ತೆ, ಅಂದರೆ ಮರು ಬದಲಾಯಿಸಬಹುದಾದದ್ದು ಅಂತ. ಸೊ ಅಭಿವೃದ್ಧಿ ಯಾವತ್ತೂ ಹಿಂದಕ್ಕೆ ಹೋಗೋದಿಲ್ಲ, ಅದೇನಾಗುತ್ತೆ ನಿರಂತರ ಹಾಗೆ ಕ್ರಮಬದ್ಧವಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಡೆವಲಪ್ಮೆಂಟ್ ಸ್ಟಾರ್ಟ್ಸ್ ಫ್ರಮ್ ಡ್ಯಾಶ್ ಅಂದರೆ ಅಭಿವೃದ್ಧಿ ಆರಂಭವಾಗೋದು ಯಾವ ಹಂತದಿಂದ? ಆಪ್ಷನ್ ಒಂದು ಪೋಸ್ಟ್ ಚೈಲ್ಡ್ಹುಡ್ ಸ್ಟೇಜ್, ಆಪ್ಷನ್ ಮೂರು ಪ್ರಿನ್ಯಾಟಲ್ ಸ್ಟೇಜ್, ಆಪ್ಷನ್ ಮೂರು the stage of infancy, option ನಾಲ್ಕು ಪ್ರೀ ಚೈಲ್ಡ್ಹುಡ್ ಸ್ಟೇಜ್ ಅಂತ. ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನು? ಅಭಿವೃದ್ಧಿ ಎಲ್ಲಿಂದ ಆರಂಭ ಆಗುತ್ತೆ? ಆಪ್ಷನ್ ನಾ ಎರಡು ಗರ್ಭಾವಸ್ಥೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮಾನವನ ಅಭಿವೃದ್ಧಿ ಗರ್ಭದಲ್ಲಿರುವಾಗಲೇ ಆರಂಭ ಆಗುತ್ತೆ, ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಮೂರನೇ ಪ್ರಶ್ನೆ, which one of the following statement best sums up the relationship between development and learning ಅಂತ ಇದೆ. ಅಂದರೆ ಅಭಿವೃದ್ಧಿ ಮತ್ತು ಕಲಿಕೆಯ ನಡುವಿನ ಒಂದು ಸಂಬಂಧವನ್ನು ಸರಿಯಾಗಿ ಹೇಳುವಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಅನ್ನೋದು. ಆಪ್ಷನ್ ಒಂದು development is independent of learning ಅಂದರೆ ಅಭಿವೃದ್ಧಿ ಕಲಿಕೆಯಿಂದ ಸ್ವತಂತ್ರವಾಗಿರ್ತಕ್ಕಂಥದ್ದು ಅಂತ. ಎರಡನೇ statement learning trails behi behind development, ಕಲಿಕೆಗೆ ಕಲಿಕೆ ಅಭಿವೃದ್ಧಿಗೆ ಹಿಂದಿದೆ ಅಂತ. ಆಪ್ಷನ್ ಮೂರು learning and development are synonymous terms, ಅಭಿವೃದ್ಧಿ ಮತ್ತು ಕಲಿಕೆ ಒಂದೇ ಅನ್ನೋ ಥರ. ಆ್ಯಂಡ್ ಆಪ್ಷನ್ ನಾಲ್ಕು learning and development are inter related in a complex manner, ಅಭಿವೃದ್ಧಿ ಮತ್ತು ಕಲಿಕೆ ಸಂಕೀರ್ಣವಾಗಿ ಪರಸ್ಪರ ಸಂಬಂಧವನ್ನು ಹೊಂದಿದೆ ಅನ್ನೋದು. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ನಾಲ್ಕನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. Like learning and development are inter related in complex manner ಅನ್ನೋದು, ಅಂದರೆ ಕಲಿಕೆ ಮತ್ತು ಅಭಿವೃದ್ಧಿ ಪರಸ್ಪರ ಅವಲಂಬಿತವಾಗಿದೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ.
ನೆಕ್ಸ್ಟು ಮುಂದಿನ ಒಂದು ಆ, ಪ್ರಶ್ನೆ, which of the following statements about principles of development is incorrect ಅಂತ ಇದೆ. ಅಂದರೆ ಅಭಿವೃದ್ಧಿಯ ತತ್ವಗಳ ಕುರಿತು ತಪ್ಪಾಗಿರ್ತಕ್ಕಂತಹ ಒಂದು ಹೇಳಿಕೆ ಯಾವುದು ಅಂತ. ಆಪ್ಷನ್ ಒಂದು ನೋಡಿಲಿ, development takes place takes place due to a const constant interaction between heredity and environment ಅಂತ ಇದೆ. ಅಂದರೆ ಏನು ವಂಶ ವಂಶಾನುಕ್ರಮ ಮತ್ತು ಪರಿಸರದ ಆ, ಪರಸ್ಪರ ಕ್ರಿಯೆಯಿಂದ ಅಭಿವೃದ್ಧಿ ಆಗುತ್ತೆ ಅಂತ. ಸೊ ಎರಡನೇದು ಅನುವಂಶೀಯತೆ, ವಂಶಾನುಕ್ರಮ ಮತ್ತು ಅನುವಂಶೀಯತೆ ಬೋತ್ are same ಅಲ್ವಾ? ಸೊ ಎರಡನೇದು development depends on maturation and learning, ಪರಿಪಕ್ವತೆ ಮತ್ತು ಕಲಿಕೆಯಿಂದ ಅಭಿವೃದ್ಧಿ ಆಗುತ್ತೆ ಅನ್ನೋದು. ಆಪ್ಷನ್ ಮೂರು, every child goes through start stages of development yet there are wide individual differences among children ಅಂತ ಇದೆ. ಅಂದರೆ ಹಂತಗಳು ಸಾಮಾನ್ಯ, ಆದರೆ ವೈಯಕ್ತಿಕ ವ್ಯತ್ಯಾಸಗಳಿದ್ದಾವೆ ಅನ್ನೋದು. ಆಪ್ಷನ್ ನಾಲ್ಕು, development is a quantitative process which can be measured precisely ಅಂತ ಇದೆ. ಅಂದರೆ ಅಭಿವೃದ್ಧಿ ಪ್ರಮಾಣಾತ್ಮಕ ಪ್ರಕ್ರಿಯೆ, ನಿಖರವಾಗಿ ಅದನ್ನು ಅಳಿಬಹುದು ಅಂತ ಹೇಳಿ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನು ಅಂದರೆ ಡೆವಲಪ್ಮೆಂಟ್ ಕುರಿತಾದಂತಹ ಒಂದು ಆ, ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ತಪ್ಪಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್. ಈ ಪ್ರಶ್ನೆಗೆ ಇದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಅಭಿವೃದ್ಧಿ ಗುಣಾತ್ಮಕನೂ ಆಗಿದೆ, ಬಟ್ ನಿಖರವಾಗಿ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ನಿಖರವಾಗಿ ಅಳೆಯಬಹುದು ಅಂತ ಹೇಳಿದಾರಲ್ಲ, ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which of the following characterises the period of middle childhood ಅಂತ ಇದೆ. ಅಂದರೆ ಮಧ್ಯ ಬಾಲ್ಯಾವಸ್ಥೆ ಆ, ಬ- ಮಧ್ಯ ಬಾಲ್ಯಾವಸ್ಥೆಯ ಒಂದು ಲಕ್ಷಣ ಯಾವುದು ಅನ್ನೋದು. ಆಪ್ಷನ್ ಒಂದು, physical growth and development occur at a very rapid pace, ಅತ್ಯಂತ ವೇಗವಾದ ದೈಹಿಕ ಬೆಳವಣಿಗೆ. ಆಪ್ಷನ್ ಮೂರು ಸಾರಿ ಆಪ್ಷನ್ ಎರಡು, ability to think abstractly and use of scientific reasoning develops ಅಂತ, ಅಮೂರ್ತ ಚಿಂತನೆ ಮತ್ತು ವೈಜ್ಞಾನಿಕ ಯುಕ್ತಿ. ಆಪ್ಷನ್ ಮೂರು, children begin to think logically but concretely ಅಂತ ಇದೆ. ಕಾನ್ಕ್ರಿಟ್ಲಿ ಅಂತ ಅಂದರೆ ತಾರ್ಕಿಕ ಆದರೆ ಸ್ಪಷ್ಟ ಚಿಂತನೆ. ಆಪ್ಷನ್ ನಾಲ್ಕು, learning occurs primarily through sensory and motor activities, ಸಂವೇದನಾತ್ಮಕ ಚಾಲನಾ ಕಲಿಕೆ ಅನ್ನೋದು. ಸೊ ಮಧ್ಯ ಬಾಲ್ಯಾವಸ್ಥೆಯ ಒಂದು ಲಕ್ಷಣ ಅಂತ ಬಂದಾಗ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಪಿಯಾಜೆ ಪ್ರಕಾರ ಈ ಒಂದು ಹಂತದಲ್ಲಿ ಕಾನ್ಕ್ರೀಟ್ ಲಾಜಿಕಲ್ ಥಿಂಕಿಂಗ್ ಸೊ ಬೆಳೀತಾ ಹೋಗುತ್ತೆ. ಹಾಗಾಗಿ ತಾರ್ಕಿಕ ಆದರೆ ಸ್ಪಷ್ಟ ಚಿಂತನೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following is a major hallmark of the period of middle childhood? So middle childhood ಮಧ್ಯ ಬಾಲ್ಯಾವಸ್ಥೆಯ ಪ್ರಮುಖ ಲಕ್ಷಣ, ಸಾರಿ ಎಸ್ ಪ್ರಮುಖ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಆ, ಇದು ಬಾಲ್ಯಾವಸ್ಥೆಯ ಲಕ್ಷಣ. ಇದರಲ್ಲಿ ಇವಾಗ ಕೇಳಿರುವಂಥದ್ದು ಪ್ರಮುಖವಾಗಿರ್ತಕ್ಕಂತಹ ಒಂದು ಲಕ್ಷಣ ಕೇಳಿದ್ದಾರೆ. ಸೊ ಆಪ್ಷನ್ ಒಂದು, rapid development of motor skills and overall physical growth. Option ಎರಡು, development of scientific reasoning and ability to think abstract. Option ಮೂರು, ಎಮ್ ಏನು emergence of make believe play. Option ನಾಲ್ಕು, ಡೆವಲಪ್ಮೆಂಟ್ ಆಫ್ ಲಾಜಿಕಲ್ thought that is concrete in nature ಅಂತ. ಸೊ ಆಬ್ವಿಯಸ್ಲಿ ಆಪ್ಷನ್ ನಾಲ್ಕೇ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಸ್ಪಷ್ಟ ತಾರ್ ತಾರ್ಕಿಕ ಚಿಂತನೆ ಅನ್ನೋದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, during the period of childhood development is dash. So ಇಲ್ಲಿ ಕೇಳಿರೋದು ಚೈಲ್ಡ್ಹುಡ್ ಅಂತ, ಜಸ್ಟ್ ಚೈಲ್ಡ್ಹುಡ್ ಅಂತಂದರೆ ಬಾಲ್ಯಾವಸ್ಥೆ. ಸೊ ಬಾಲ್ಯಾವಸ್ಥೆಯಲ್ಲಿ ಅಭಿವೃದ್ಧಿ ಹೇಗಿರುತ್ತೆ? ಆಪ್ಷನ್ ಒಂದು consist only of quantitative changes ಅಂತ, ಕೇವಲ ಪ್ರ ಪ್ರಮಾಣಾತ್ಮಕ ಮಾತ್ರ ಅಥವಾ ಪರಿಮಾಣಾತ್ಮಕ ಮಾತ್ರ ಅಂತ. ಆಪ್ಷನ್ ಎರಡು is disorderly and ಡಿಸ್ಜಾಯಿಂಟೆಡ್ ಅಂತ, ಅಸ್ತವ್ಯಸ್ತವಾಗಿರುವಂಥದ್ದು ಅಂತ. ಮೂರನೇದು is slow and cannot be measured, ನಿಧಾನ ಮತ್ತು ಇದನ್ನು ಮೆಜರ್ ಮಾಡೋಕ್ಕಾಗಲ್ಲ, ಅಳತೆ ಮಾಡೋಕ್ಕಾಗಲ್ಲ ಅಂತ. ಆಪ್ಷನ್ ನಾಲ್ಕು is multi layered and complex ಅಂತ, ಬಹುಪದರ ಮತ್ತು ಸಂಕೀರ್ಣ ಅನ್ನೋದು. ಇದಕ್ಕೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ನಾಲ್ಕನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇನ್ನು during the period of childhood development is multi layered and complex, ಬಹುಪದರ ಮತ್ತು ಸಂಕೀರ್ಣ ಅನ್ನೋದು. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, thought becomes abstract and idealistic during the period of dash. ಅಂದರೆ ಅಮೂರ್ತ ಹಾಗೆ ಆದರ್ಶಮಯ ಚಿಂತನೆ ಯಾವ ಹಂತದಲ್ಲಿ ಬೆಳೀತಾ ಹೋಗುತ್ತೆ? ಆಪ್ಷನ್ ಒಂದು ಇನ್ಫ್ಯಾನ್ಸಿ, ಆಪ್ಷನ್ ಎರಡು ಅರ್ಲಿ ಚೈಲ್ಡ್ಹುಡ್, ಆಪ್ಷನ್ ಮೂರು ಮಿಡಲ್ ಚೈಲ್ಡ್ಹುಡ್, ಆಪ್ಷನ್ ನಾಲ್ಕು ಅಡಾಲ್ಸೆನ್ಸ್. ಸೊ ಇದಕ್ಕೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ನಾಲ್ಕು ಅಡಾಲ್ಸೆನ್ಸ್ ಅಥವಾ ಕನ್ನಡದಲ್ಲಿ ನಾವು ಇದನ್ನು ಕಿಶೋರಾವಸ್ಥೆ ಅಂತ ಹೇಳಿ ಕರಿತೀವಲ್ವಾ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ, ಅಮೂರ್ತ ಮತ್ತು ಆದರ್ಶಮಯ ಚಿಂತನೆ ಬೆಳೆಯುವಂಥದ್ದು. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, what is meant by sensitive period in child development? So sensitive period ಅಂತ ಹೇಳಿದ್ರೆ ಸಂವೇದನಾಶೀಲ ಅವಧಿ ಅಂತಂದ್ರೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು period concerning rapid advances only in cognition and learning, ಕೇವಲ ಜ್ಞಾನಾತ್ಮಕ ಬೆಳವಣಿಗೆ. ಎರಡನೇದು optimal period of sorry optimal period for development of specific capabilities, ನಿರ್ದಿಷ್ಟ ಸಾಮರ್ಥ್ಯಗಳ ಉತ್ತಮ ಬೆಳವಣಿಗೆಗೆ ಸೂಕ್ತ ಸಮಯ ಅಂತ. ಆಪ್ಷನ್ ಮೂರು period in which development of only language can be accelerated ಅಂತ, ಅಂದರೆ ಕೇವಲ ಭಾಷಾ ಬೆಳವಣಿಗೆ. And last one period at which physical growth is at its peak ಅಂತಂದರೆ ಗರಿಷ್ಠ ದೈಹಿಕ ಬೆಳವಣಿಗೆ ಅಂತ. ಏನು ಹಂಗಂದರೆ ಸಂವೇದನಾಶೀಲ ಅವಧಿ ಅಂತ ಹೇಳಿದ್ರೆ ಆಪ್ಷನ್ ಎರಡು ನೋಡಿಲಿ, optimal period for development of specific capabilities ಅಂತಂದರೆ ನಿರ್ದಿಷ್ಟ ಸಾಮರ್ಥ್ಯಗಳ ಉತ್ತಮ ಬೆಳವಣಿಗೆಗೆ ಸೂಕ್ತ ಸಮಯ ಅನ್ನೋದು ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. Next question, improved athletic abilities, participation in games with rules, logical thought process that uh, are centered uh, around concrete experiences are hallmark of the period of dash ಅಂತ ಕೇಳಿದ್ದಾರೆ. ಅಂದರೆ ಉತ್ತಮ ಕ್ರೀಡಾ ಸಾಮರ್ಥ್ಯ, ನಿಯಮಗಳಿರ್ತಕ್ಕಂತಹ ಒಂದು ಆಟಗಳು, ಸ್ಪಷ್ಟ ತಾರ್ಕಿಕ ಚಿಂತನೆ, ಇದು ಯಾವ ಹಂತದಲ್ಲಿ ಬರ್ತಕ್ಕಂತಹ ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಅಥವಾ ಲಕ್ಷಣಗಳು ಅಂತ ಕೇಳಿದ್ದಾರೆ. ಯಾವ ಸ್ಟೇಜಲ್ಲಿ ಬರುತ್ತೆ ಇದೆಲ್ಲ ಅಂತ.
ಆಪ್ಷನ್ ಒಂದು ಇನ್ಫ್ಯಾನ್ಸಿ, ಆಪ್ಷನ್ ಎರಡು ಅರ್ಲಿ ಚೈಲ್ಡ್ಹುಡ್, ಆಪ್ಷನ್ ಮೂರು ಮಿಡಲ್ ಚೈಲ್ಡ್ಹುಡ್, ಆಪ್ಷನ್ ನಾಲ್ಕು ಅಡಾಲ್ಸೆನ್ಸ್ ಅಂತ. ಸೊ ಇದು ಇನ್ಫ್ಯಾನ್ಸಿ ಅಂತಂದರೆ ಶೈಶವಾವಸ್ಥೆ ಅಂತ, ಆಯಿತಾ? ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಮೂರು ಮಿಡಲ್ ಚೈಲ್ಡ್ಹುಡ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಮಧ್ಯ ಬಾಲ್ಯಾವಸ್ಥೆಯಲ್ಲಿ ಬರುವಂತಹ ಒಂದು ಲಕ್ಷಣ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಅಸರ್ಷನ್ ಆ್ಯಂಡ್ ರೀಸನ್ ಕೊಟ್ಟಿದ್ದಾರೆ. ಸೊ ಈ ಒಂದು ಅಸರ್ಷನ್ ಅಸರ್ಷನ್ ಆ್ಯಂಡ್ ರೀಸನಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅನ್ನೋದನ್ನು ಹೇಳಬೇಕಾಗುತ್ತೆ. ಆ್ಯಂಡ್ ಮೊದಲನೇದು ನೋಡಿ ಇಲ್ಲಿ, children are unable to learn optimally when they are under nourished or unwell ಅಂತ. ಸೊ ಅಂಡರ್ ನರಿಶ್ಡ್ ಅಥವಾ ಅನ್ವೆಲ್ ಅಂತ ಹೇಳಿದ್ರೆ ಅಪೌಷ್ಟಿಕತೆ ಮತ್ತು ಅನಾರೋಗ್ಯ ಅಂತ. ಸೊ ಈ ಒಂದು ಅಸರ್ಷನ್ ಏನಪ್ಪ ಹೇಳ ಕನ್ನಡದಲ್ಲಿ ಏನು ಅಂದರೆ, ಅಪೌಷ್ಟಿಕತೆ ಅಥವಾ ಅನಾರೋಗ್ಯ ಇದ್ದರೆ ಮಕ್ಕಳ ಒಂದು ಕಲಿಕೆ ಕುಂದುತ್ತೆ ಅಥವಾ ಕುಸಿಯತ್ತೆ ಅನ್ನೋದು. ಎರಡನೇದು ರೀಸನ್ ಏನು ಕೊಟ್ಟಿದ್ದಾರೆ ನೋಡಿ, all domains of development are inter related, physical development has an impact on cognitive development ಅಂತಂದರೆ ದೈಹಿಕ ಬೆಳವಣಿಗೆ ಜ್ಞಾನಾತ್ಮಕ ಬೆಳವಣಿಗೆಯ ಮೇಲೆ ಪರಿಣಾಮವನ್ನು ಬೀರತ್ತೆ ಅಂತ. ಸೊ ಈ ಎರಡು ಅಸರ್ಷನ್ ಆ್ಯಂಡ್ ರೀಸನಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥದ್ದು ಏನು ಹಾಗಾದರೆ ನೋಡಿಲಿ, ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. Both A and R are true and R is the correct explanation of A ಅಂತ. ಸೊ ಅಸರ್ಷನು ಕರೆಕ್ಟು, ರೀಸನು ಕರೆಕ್ಟು, ಬಟ್ ಈಗ ಇಲ್ಲಿ ಕೊಟ್ಟಿರ್ತಕ್ಕಂತಹ ರೀಸನ್ ಅಸರ್ಷನ್ಗೆ ರೈಟ್ ಎಕ್ಸ್ಪ್ಲನೇಷನ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇದು ಕೂಡ ಒಂದು ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ಕೊಟ್ಟು ಆ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆನ ರೇಸ್ ಮಾಡಿದ್ದಾರೆ, ಕ್ವೆಶನ್ ರೇಸ್ ಆಗಿದೆ. ನೋಡಿ ಇಲ್ಲಿ ಏನು ಸ್ಟೇಟ್ಮೆಂಟ್ ಅದು, an important pre condition for the proper development of a child is ensuring her healthy physical development ಅಂತ. ಅಂದರೆ ಮಗುವಿನ ಸಮರ್ಪಕ ಅಭಿವೃದ್ಧಿಗೆ ದೈಹಿಕ ಆರೋಗ್ಯ ಅಗತ್ಯ ಅಂತಕ್ಕಂತಹ ಒಂದು ಹೇಳಿಕೆ. May be incorrect as development varies from individual to individual, ತಪ್ಪಾಗಿರಬಹುದು ಆ ಒಂದು ಹೇಳಿಕೆ ಅನ್ನೋತ್ರ. ಎರಡನೇದು is true because, ಇದು ನಿಜ, ಯಾಕೆ ಅಂದರೆ physical development occupies the top most place in the sequence of development ಅಂತ ಇದೆ. ಅಂದರೆ ದೈಹಿಕ ಬೆಳವಣಿಗೆ ಮೊದಲ ಸ್ಥಾನದಲ್ಲಿ ಇದೆ ಅಂತ. ಸೊ ಮೂರ್ ಮೂರನೇದು is true because physical development is inter related with other domains of development, ಇದು ನಿಜ, ಯಾಕೆಂದರೆ ದೈಹಿಕ ಬೆಳವಣಿಗೆ ಬೇರೆ ಕ್ಷೇತ್ರಗಳೊಂದಿಗೂ ಕೂಡ ಸಂಬಂಧವನ್ನು ಹೊಂದಿದೆ ಅನ್ನೋ ಥರ. ಆ್ಯಂಡ್ ನಾಲ್ಕನೇದು is untrue, ಅಂದರೆ ಅನ್ಟ್ರೂ ಅಂದರೆ ಇದು ನಿಜ ಅಲ್ಲ, ಯಾಕೆ ಅಂದರೆ as physical development does not affect other domains of development in any way ಅಂತ ಇದೆ. ಅಂದರೆ ದೈಹಿಕ ಬೆಳವಣಿಗೆ ಪರಿಣಾಮ ಬೀರೋದಿಲ್ಲ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ದೈಹಿಕ ಬೆಳವಣಿಗೆ ಇತರ ಕ್ಷೇತ್ರಗಳೊಂದಿಗೂ ಕೂಡ ಸಂಬಂಧವನ್ನು ಹೊಂದಿದೆ ಅನ್ನೋದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Systematic presentation of concept may be related with which of the following principles of development ಅಂತ ಇದೆ. ಅಂದರೆ ಕಲ್ಪನೆಗಳನ್ನು ಕ್ರಮಬದ್ಧವಾಗಿ ಪ್ರಸ್ತುತಪಡಿಸುವುದು ಯಾವ ತತ್ವಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು development leads to growth, option ಎರಡು development proceeds from heteronomy to autonomy. Option ಮೂರು, students develop at different state sta rates. Option ನಾಲ್ಕು, ಡೆವಲಪ್ಮೆಂಟ್ is relatively orderly ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಒಂದು ಆನ್ಸರ್ ಆಪ್ಷನ್ ನಾಲ್ಕು, ಅಭಿವೃದ್ಧಿ ಕ್ರಮಬದ್ಧವಾಗಿದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. A teacher finds that a student is facing difficulty in drawing a square. She assumes that the student would also find it difficult to draw a diamond. He applies which of the following principles to arrive at his or her assumption ಅಂತ ಇದೆ. ಅಂದರೆ ಚೌಕವನ್ನು, ಇಲ್ಲಿ ಸ್ಕ್ವೇರ್ ಅಂತಂದರೆ ಏನು? ಚೌಕ ಅಲ್ವಾ? ಇದು ಇದನ್ನು ಸ್ಕ್ವೇರ್ ಅಂತ ಹೇಳಿ ಕರೀತಾರೆ, ಚೌಕಾಕಾರ ಅಂತ ಹೇಳಿ ಅಲ್ವಾ? ಸೊ ಚೌಕ ಬಿಡಿಸದ ಬಿಡಿಸಲು ಆಗದ ವಿದ್ಯಾರ್ಥಿಗೆ ಡೈಮಂಡ್ ಬಿಡಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಶಿಕ್ಷಕ ಊಹಿಸಿದ ಒಂದು ತತ್ವ ಯಾವ ರೀತಿ ಆಗಿರ್ತಕ್ಕಂತಹ ಒಂದು ಪ್ರಿನ್ಸಿಪಲ್ ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ, ಮೊದಲನೇದು ಡೆವಲಪ್ಮೆಂಟ್ is gradual, ಅಂದರೆ ಅಭಿವೃದ್ಧಿ ಸ್ವಲ್ಪ ನಿಧಾನ ಆಗುತ್ತೆ ಅನ್ನೋ ಥರ. Development is different for for different people, ಅಂದರೆ ವೈಯಕ್ತಿಕ ವ್ಯತ್ಯಾಸ. ಮೂರನೇದು development tends to follow an orderly sequence, ಕ್ರಮಬದ್ಧ ಅಭಿವೃದ್ಧಿ. And last one, development is saltatory ಅಂತ ಇದೆ, ಅಂದರೆ ಅಕಸ್ಮಾತ್ ಅಭಿವೃದ್ಧಿ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು, development tends to follow an orderly sequence, ಕ್ರಮಬದ್ಧ ಅಭಿವೃದ್ಧಿ ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, which one of these is a principle of child development? ಮಕ್ಕಳ ಅಭಿವೃದ್ಧಿಯ ತತ್ವ ಯಾವುದು ಅನ್ನೋದು. ಆಪ್ಷನ್ ಒಂದು, development occurs due to interaction between maturation and experience. Option ಎರಡು, development can accurately predict the pace of each individual child. Option ಮೂರು, experience is the sole determinant of development. And option ನಾಲ್ಕು, development is determined by reinforcement and punishment ಅಂತ ಇದೆ. ಸೊ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು, so development occurs due to interaction between maturation and experience, ಅಂದರೆ ಪರಿಪಕ್ವತೆ ಮತ್ತು ಅನುಭವದ ಒಂದು ಪರಸ್ಪರ ಕ್ರಿಯೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದು ಮ್ಯಾಚ್ the following ಕೊಟ್ಟಿದ್ದಾರೆ, ಅಂದರೆ ಹೊಂದಿಸಿ ಬರೆಯಿರಿ. Match the following principles of development with their ಏನು ಕರೆಕ್ಟ್ ಡಿಸ್ಕ್ರಿಪ್ಷನ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಪ್ರಿನ್ಸಿಪಲ್ ಮತ್ತು ಡಿಸ್ಕ್ರಿಪ್ಷನ್ಸ್ ಕೊಟ್ಟಿದ್ದಾರೆ, ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಆ್ಯಂಡ್ ಮೊದಲನೇದು ಪ್ರಾಕ್ಸಿಮಾ ಡಿಸ್ಟಲ್ ಟ್ರೆಂಡ್, ಎರಡನೇದು ಸೆಫೆಲೋಕಾಡಲ್ ಟ್ರೆಂಡ್, ಮೂರನೇದು ಇಂಟರ್ ಇಂಡಿವಿಜುವಲ್ ಡಿಫ್ರೆನ್ಸಸ್, ನಾಲ್ಕನೇದು ಇಂಟ್ರಾ ಇಂಡಿವಿಜುವಲ್ ಡಿಫ್ರೆನ್ಸಸ್. ಇಂಟರ್ ಬೇರೆ, ಇಂಟ್ರಾ ಬೇರೆ, ಆಯಿತಾ? ಸೊ ಇವಾಗ ಪ್ರಾಕ್ಸಿಮೋ ಡಿಸ್ಟಲ್ಗೆ ಏನು ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ನಾನು ಇವಾಗ ಇದನ್ನ ಮ್ಯಾಚ್ ಮಾಡ್ತಾ ಹೋಗಬೇಕು. ಸೊ ಆನ್ಸರ್ ಬಂದುಬಿಟ್ಟು ಇದಕ್ಕೆ ನಾನು ಹೇಳಿಬಿಟ್ಟು ಆಮೇಲೆ ಇದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಪ್ಷನ್ ನಾಲ್ಕು ಸರಿಯಾದ ಆನ್ಸರ್ ಇದಕ್ಕೆ. ಸೊ ಪ್ರಾಕ್ಸಿಮೋ ಡಿಸ್ಟಲ್ ಅಂತ ಬಂದಾಗ ನೋಡಿ, ಇಲ್ಲಿ ಪ್ರಾಕ್ಸಿಮೋ ಡಿಸ್ಟಲ್ ಅಂತ ಬಂದಾಗ ಇದಕ್ಕೆ ನಾಲ್ಕನೇದು, ನಾಲ್ಕು ಏನು ಕೊಟ್ಟಿದ್ದಾರೆ? From the center of the body to outward ಅಂತ ಕೊಟ್ಟಿದ್ದಾರೆ, ಅಂದರೆ ಮಧ್ಯದಿಂದ ಹೊರಕ್ಕೆ ಅಂತ, ಆಯಿತಾ? ಆ್ಯಂಡ್ ನೆಕ್ಸ್ಟ್ ಎರಡನೇದು ಸೆಫೆಲೋಕಾಡಲ್. ಸೆಫೆಲೋಕಾಡಲ್ ತತ್ವ ಅಂತ ಬಂದಾಗ ಇದಕ್ಕೆ ನಾವು ಎರಡು ಅಂತ ಹಾಕಬೇಕಾಗತ್ತೆ. ಎರಡನೇದು ಏನು ಕೊಟ್ಟಿದ್ದಾರೆ? ಹೆಡ್ ಟು ಟೋ ಸೀಕ್ವೆನ್ಸ್ ಅಂತ, ಅಂದರೆ ತಲೆಯಿಂದ ಕಾಲಿಗೆ ಅಂತ ಸೆಫೆಲೋಕಾಡಲ್. ಸೊ ಇದೆರಡು ಕೂಡ ಇಂಪಾರ್ಟೆಂಟು, ಪ್ರಾಕ್ಸಿಮೋಡಿಸ್ಟಲ್ ಇಂಪಾರ್ಟೆಂಟು, ಸೆಫೆಲೋಕಾಡಲ್ ಇಂಪಾರ್ಟೆಂಟ್. ಇದು ಎರಡರ ಬಗ್ಗೆ ಟಿ ಟಿನಲ್ಲೂ ಕೇಳಿದರು ಆ್ಯಂಡ್ ಸಿ ಟೆಟಲ್ಲೂ ಮಸ್ಟ್ ಆ್ಯಂಡ್ should ಕೇಳ್ತಾರೆ. ಇದು ಎರಡು ತತ್ವಗಳ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ಓಕೆ, ಸೊ ಪ್ರಾಕ್ಸಿಮೋಡಿಸ್ಟಲ್ ಬಂದು ಮಧ್ಯದಿಂದ ಹೊರಗಡೆಗೆ, ಸೆಫಿಲೋಕಾಡಲ್ ಬಂದ್ಬಿಟ್ಟು ತಲೆಯಿಂದ ಕಾಲಿಗೆ. ಸೊ ಇದಕ್ಕೆ ಸೆಫಿಲೋಕಾಡಲ್ ತತ್ವಕ್ಕೆ ಕ ಇನ್ನೊಂದು ಹೇಳ್ತಾರೆ ಏನು, ಶಿರಪಾದಾಭಿಮುಖ ತತ್ವ ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಸೆಫಿಲೋಕಾಡಲ್ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸಿ ಒನ್ ನೋಡಿ ಇಲ್ಲಿ ಇಂಟರ್ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ. ಇಂಟರ್ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಬಂದಾಗ ನಾವು ಮೊದಲನೇದಕ್ಕೆ ನಾವಿಲ್ಲಿ ಹಾಕಬೇಕಾಗತ್ತೆ ಏನು, different children develop at different rates ಅಂತ. ಸೊ ಮಕ್ಕಳ ನಡುವೆ ವ್ಯತ್ಯಾಸ ಇರ್ತಕ್ಕಂಥದ್ದು. ಆ್ಯಂಡ್ ಲಾಸ್ಟ್ ಒನ್ ಬಂದು ಇಂಟ್ರಾ ಇಂಡಿವಿಜುವಲ್ ಡಿಫ್ರೆನ್ಸ್ ಅಂತ ಬಂದಾಗ ಇದಕ್ಕೆ ನಾವು ಎಷ್ಟನೇದು ಮೂರನೇದಕ್ಕೆ ಆನ್ಸರ್ ಅಂತ ಹೇಳಬೇಕು. ಸೊ ಥರ್ಡ್ ಒನ್ ಏನು, in a single child the rate of development can vary form from one domain of development to other ಅಂತಂದರೆ ಒಬ್ಬ ಮಗುವಿನೊಳಗಿನ ಒಂದು ವ್ಯತ್ಯಾಸ ಅನ್ನೋದು. ಸೊ ಹಾಗಾಗಿ ಈ ಒಂದು ಏನು ನಾನು ಹೇಳಿರೋಂಥ ಆನ್ಸರ್ ಏನಿದೆ ಅದು ಕರೆಕ್ಟ್ ಆಗಿರ್ತಕ್ಕಂಥದ್ದು, match the following. So proximo distal ಅಂತ ಬಂದಾಗ ಮಧ್ಯದಿಂದ ಹೊರಗಡೆಗೆ, ಸೆಫೆಲೋಕಾಡಲ್ ಅಂತ ಬಂದಾಗ ತಲೆಯಿಂದ ಕಾಲಿಗೆ ಬೆಳವಣಿಗೆ ಆಗ್ತಕ್ಕಂಥದ್ದು, ಇಂಟರ್ ಇಂಡಿವಿಜುವಲ್ ಅಂತ ಬಂದಾಗ ಮಕ್ಕಳ ನಡುವೆ ವ್ಯತ್ಯಾಸ, ಇಂಟ್ರಾ ಇಂಡಿವಿಜುವಲ್ ಅಂತ ಬಂದಾಗ ಒಬ್ಬ ಮಗುವಿನ ಒಳಗೆ ಇರ್ತಕ್ಕಂತಹ ಒಂದು ವ್ಯತ್ಯಾಸ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. Okay, next the development from central part of the body towards peripheries of extremities denotes the dash ಅಂತ ಕೇಳಿದ್ದಾರೆ. ಅಂದರೆ ದೇಹದ ಮಧ್ಯಭಾಗದಿಂದ ಅಂಗಗಳ ಕಡೆಗೆ ಬೆಳವಣಿಗೆ ಅಂದರೆ ಏನು ಅಂತ ನಾನು ಜಸ್ಟ್ ಇವಾಗ ತಾನೇ ಹೇಳಿದೆ, ಪ್ರಾಕ್ಸಿಮೋಡಿಸ್ಟಲ್ಲು ಮತ್ತು ಸೆಫೆಲೋಕಾಡಲ್ ಇಂಪಾರ್ಟೆಂಟ್ ಅಂತ. ಸೊ ಅದ್ರ ಬಗ್ಗೆನೇ ಕ್ವೆಶನ್ ರೈಸ್ ಆಗಿರೋವಂಥದ್ದು. ಸೊ ಇದು ನೋಡಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಪ್ರಿನ್ಸಿಪಲ್ಸ್ ಆಫ್ ಡಿಸೆಂಟ್ರಲೈಸ್ಡ್ ಡೆವಲಪ್ಮೆಂಟ್ ಅಂದರೆ ವಿಕೇಂದ್ರೀಕೃತ ಬೆಳವಣಿಗೆ. ಆಪ್ಷನ್ ಎರಡು principles of proximodistal development, option ಮೂರು principles of cascade development, option ನಾಲ್ಕು ಪ್ರಿನ್ಸಿಪಲ್ಸ್ ಆಫ್ ರೇಡಿಯೇಟೆಡ್ ಡೆವಲಪ್ಮೆಂಟ್ ಅಂತ ಇದೆ. ಸೊ ದೇಹದ ಮಧ್ಯಭಾಗದಿಂದ ಅಂಗಗಳ ಕಡೆಗೆ ಬೆಳವಣಿಗೆ ಅಂತ ಬಂದಾಗ ಆಬ್ವಿಯಸ್ಲಿ ಆಪ್ಷನ್ ಎರಡು ಏನು ಪ್ರಾಕ್ಸಿಮೋಡಿಸ್ಟಲ್ ಡೆವಲಪ್ಮೆಂಟ್ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, which of the following statements denotes the relationship between development and learning correctly ಅಂತ ಇದೆ. ಸೊ ಇದಕ್ಕೆ ನೋಡಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ, development and learning are inter related and interdependent ಅಂತ. ಆ್ಯಂಡ್ ಎರಡನೇದು development and learning are not related. ಮೂರನೇದು learning takes place irrespective of development. ನಾಲ್ಕನೇದು rate of learning far exceeds the rate of development ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಮೊದಲನೇ ಆನ್ಸರು ಸರಿಯಾಗಿದೆ, ಅಂದರೆ ಪರಸ್ಪರ ಸಂಬಂಧಿತ ಮತ್ತು ಅವಲಂಬಿತ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಒಂದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.